ನೀವು ಪಂಚಾಯತಿ ಮುಂದೆ ಕೂತಿದ್ದೀರಾ?
ಹೌದು, ನ್ಯಾಯ ಬೇಕು.
ಇದು ಸ್ಟೇಷನ್ ಅಲ್ಲಿ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಇದೆ ಸರ್, ಕಂಪ್ಲೇಂಟ್ ಕೊಟ್ಟಿದೆ. ಎಷ್ಟು ಕಂಪ್ಲೇಂಟ್ ಕೊಟ್ಟರು ಎಲ್ಲೂ ನಮ್ಗೆ ನ್ಯಾಯ ಸಿಗ್ತಾ ಇಲ್ಲ ಸರ್. ಬೇರೆಯವ್ರ ಕಡೆಯಿಂದ, ಲೋಕಲ್ ಲೀಡರ್ ಕಡೆಯಿಂದ ಫೋನ್ ಮಾಡಿಸ್ತಾರೆ. ಸುಮ್ನೆ ಆ ಬಾಬಾ ಸಾಹೇಬ್ರ ಅಂಬೇಡ್ಕರ್ ಫೋಟೋ ಇಟ್ಕೊಂಡು ಆ ಪುಣ್ಯಾತ್ಮಂಗೆ ಅವಮಾನ ಮಾಡ್ತಿದ್ದಾಳೆ ಅಮ್ಮ. ಬೇರೆ ತುಂಬಾ ಅವಮಾನ ಮಾಡ್ತಿದ್ದಾಳೆ ಅವ್ರಿಗೆ.
ಅಲ್ಲೇ ಕೂತ್ಕೊ ಅಣ್ಣ, ಒಂದು ನಿಮಿಷ, ಇಲ್ಲ ಒಳ್ಕೊ ಬರ್ತೀನಿ.
ಅದೆಲ್ಲ ಸುಳ್ಳು, ಎಲ್ಲ ಸುಳ್ಳು ಹೇಳಿಕೆಗಳನ್ನ ಅವ್ರು ಕೊಟ್ಟಿರೋದು, ಅರ್ಥ ಆಯ್ತಾ? ಅದ್ರ ಬಗ್ಗೆ ಯಾವುದೇ ರೀತಿಯ ದಾಖಲೆಗಳಿಲ್ಲ ಅವ್ರ ಹತ್ರ. ನಾವೊಂದು ಪೊಸಿಷನ್ ಅಲ್ಲಿ ನಮ್ ಚಿಕ್ಕಪ್ಪ ಆದವರು, ನಮ್ಮ ಅಪ್ಪ ಆದವರು ಒಂದು 15 ವರ್ಷದಿಂದ ಪೊಸಿಷನ್ ಅಲ್ಲಿ ಇದ್ರು.
ಯಾವ ಗ್ರಾಮ?
ಗ್ರಾಮಟನಲ್ಲಿ 15 ವರ್ಷದಿಂದ ಅವರು ಅಧೀನದಲ್ಲಿದ್ದು, ಬೆಟ್ಟನಹಳ್ಳಿ ಗ್ರಾಮದಲ್ಲಿ ಅಧೀನದಲ್ಲಿದ್ದು.
ಯಾವ ಗ್ರಾಮ ಯಾವುದು?
ನಾನು ಬಾಡಿಗೆ ಮನೆಯಲ್ಲಿ ಜೀವನ ಮಾಡೋದನ್ನ ಅವರು ನೋಡ್ಲಾರ್ದೆ ನನ್ಗೆ ಅವರು ಪ್ರೀತಿಯಿಂದ ನನ್ಗೆ ಅವ್ರು ಮಾಡ್ಕೊಟ್ಟಿದ್ದಾರೆ. ನಾನು ಪಂಚಾಯತಿಗೆ ಅರ್ಜಿ ಹಾಕಿ, ಆ ಅರ್ಜಿ 2 ತಿಂಗಳಾದ್ಮೇಲೆ ಅವ್ರು ಪರಿಶೀಲನೆ ಮಾಡಿ, ಮಾಸಿಕ ಸಭೆಯಲ್ಲಿಟ್ಟು ಅವರು ಚರ್ಚೆ ಮಾಡಿ, ಅಧಿಕಾರಿಗಳು ಬಂದು ಸ್ಥಳ ಪರಿಶೀಲನೆ ಮಾಡಿ ಎಲ್ಲ ಕರೆಕ್ಟ್ ಆಗಿ ಎಲ್ಲ ಚೆನ್ನಾಗಿದೆ ಅಂದಾಗ್ಲೇ ಅವರು ನಮ್ಗೆ ಖಾತೆ ಮಾಡ್ಕೊಟ್ಟಿರೋದು. ಇದರಲ್ಲಿ ಅಕ್ರಮ ಏನು ಇಲ್ಲ.
ನಿಮ್ಮ ಖಾತೆಗೆ ಎಷ್ಟು ತಿಂಗಳಾಯ್ತು?
2 ತಿಂಗಳಾಯ್ತು ಸರ್.
2 ತಿಂಗಳಾಯ್ತು.
ಹಾ,
ಈಗ 2 ತಿಂಗಳಿಂದನೂ ಇದೇ ಬಾಧೆನಾ ಇಲ್ಲ?
ಇಲ್ಲ ಸರ್, ಇವಾಗ ಕೋರ್ಟ್ಗೆ ಹಾಕಿದಾಳೆ, ನಮ್ಗೆ ನೋಟಿಸ್ ಬಂದಿದೆ. ಇವಾಗ ಕೋರ್ಟಲ್ಲಿ ಕೇಸ್ ಇದೆ ಅಂದ್ಮೇಲೆ ಮತ್ತೆ ಏನಕ್ಕೆ ಈ ದಾಣಿ ಎಲ್ಲ ಏನಕ್ಕೆ ಬೇಕು, ಏನಕ್ಕೆ ಮಾಡ್ಬೇಕಿತ್ತು?
ಈಗ ನಿಮ್ಮ ದೊಡ್ಡಪ್ಪ ಅವರು ಖಾತೆ ಮಾಡೋಕ್ಕಿಂತ ಮುಂಚೆ ಯಾರ ಪೊಸಿಷನ್ ಅಲ್ಲಿ ಇದ್ರು? ನೀವರೇ ಇದ್ರ?
ನಾವೇ ಪೊಸಿಷನ್ ಅಲ್ಲಿ ಇದ್ದಿದ್ದು. ನಾವು ಸೌದೆ ಹಾಕ್ತಾ ಇದ್ದಿದ್ ನಾವೇ, ತಿಪ್ಪೆ ಹಾಕ್ತಾ ಇದ್ದಿದ್ ನಾವೇ, ಗಿಡಗಳು ಉಣ್ತಾ ಇದ್ದಿದ್ ನಾವೇ. ನಮ್ಮಪ್ಪ ನಮ್ಮ ಚಿಕ್ಕಪ್ಪ ಅವರು ಇಬ್ರು ಸೇರಿ ಮಾಡ್ತಾ ಇದ್ರು. 15 ವರ್ಷದಿಂದ ನಾನು ಬಾಡಿಗೆ ಮನೇಲಿದ್ದೆ. ಯಾರು ನಮ್ಮ 15 ವರ್ಷದಿಂದ ಯಾಕೆ ಬಾಡಿಗೆ ಮನೇಲಿ ಇದ್ದೀನಿ ಅಂದ್ರೆ, ನಮ್ ದೊಡ್ಡಪ್ಪ ಆದವರು, ನಮ್ಮ ಅಜ್ಜಿ ಆದ್ಮೇಲೆ ನಮ್ ದೊಡ್ಡಪ್ಪನೇ ಬರೋದು. ದೊಡ್ಡ ಮಗ ಅಂತ ಹೇಳ್ಬಿಟ್ಟು ಆ ಜಮೀನ್ದು ಎಲ್ಲಾ ವ್ಯವಹಾರಗಳು ಆತನ್ ಬಿಟ್ಟಿದ್ರೆ ಮೋಸದಿಂದ ಎಲ್ಲಾ ಜಮೀನು ಆತನ ಹೆಸರು ಮಾಡ್ಕೊಂಡಿದ್ದಾನೆ. ನಮ್ಗೆ ಯಾವ್ದ್ರಲ್ಲೂ ಭಾಗ ಕೊಟ್ಟಿಲ್ಲ. ನಮ್ಗಿರಕ್ ಮನೆ ಇಲ್ಲ. ನಾವ್ ಅದಕ್ಕೆ 15 ವರ್ಷದಿಂದ ಬಾಡಿಗೆ ಮನೇಲಿದ್ದೀವಿ.
ಧಮಕಿ ಆಗ್ತಿದ್ರು ಅಂದ್ರಲ್ಲ, ಯಾರು ಧಮಕಿ ಆಗ್ತಿದ್ರು ನಿಮಗೆ?
ಜಯಮ್ಮನವ್ರು ಸರ್ ಕೊಲೆ ಬೆದರಿಕೆ ಆಗ್ತಾ ಇದ್ರೆ ನಮ್ನ ಎಲ್ಲೂ ಸಿಕ್ಕಿದ್ರು ಅಷ್ಟೇ.
ಏನಂತ?
ಈಗ ಈಗ ಈ ಒಂದು ನ್ಯೂಸ್ ಇದು ಮಾಡಿದಾರ, ಪ್ರೆಸ್ ಮಾಡಿದಾರ, ಸಾಯಂಕಾಲಕ್ಕೆ ನನ್ನ ಹುಡುಕ್ಲಾಡ್ತಾಳೆ ಅಮ್ಮನು. ಹೊಲ್ಸ್ ಮಾತು. ಆಯಮ್ನಷ್ಟು ಕ್ರಿಮಿನಲ್ಲು, ಆಯಮ್ನಷ್ಟು ಹೊಲ್ಸು ಯಾರು ಇಲ್ಲ ಸರ್.
ಯಾವಾಗ
ಇದ್ರ ಬಗ್ಗೆ ಕಂಪ್ಲೇಂಟ್ ಏನಾದ್ರು ಕೊಟ್ಟಿರೋ ಸ್ಟೇಷನ್?
ಸರ್, ವರ್ಷಕ್ಕೆ 30 ಕಂಪ್ಲೇಂಟ್ ವಿಶ್ವನಾಥಪುರ ಸ್ಟೇಷನ್ ಅಲ್ಲಿ ವರ್ಷಕ್ಕೆ 30 ಕಂಪ್ಲೇಂಟ್ ನಮ್ಮವು. ಬೇಕಾದ್ರೆ ನೀವು ಎನ್ಕ್ವೈರಿ ಮಾಡಿ, ವರ್ಷಕ್ಕೆ 30 ಕಂಪ್ಲೇಂಟ್. ಆಯಮ್ಮನ ಬಗ್ಗೆ ಯಾರು ಮಾತಾಡೋರಿಲ್ಲ. ಯಾರ ಕೈಲಿ ಫೋನ್ ಮಾಡಿಸ್ತಾಳೋ ಗೊತ್ತಿಲ್ಲ. ಹಣ ಬಲ ಇದೆ, ಜನ ಬಲ ಇದೆ, ಏನ್ ಬೇಕಾದ್ರೂ ಮಾಡ್ತಾಳೆ. ನಾವು ಕೂಲಿ ಮಾಡ್ಕೊಂಡ್ ತಿನ್ನೋರು ಸರ್. ಆಯಮ್ಮನ್ ಇದ್ರಲ್ಲಿ ನಾವು ಓಡಾಡಕ್ ಆಗಲ್ಲ
ಈಗ ನಿಮ್ಮಿಬ್ಬರ ಮಧ್ಯೆ ಅಧ್ಯಕ್ಷರನ್ನ ಮತ್ತೆ PDO ಮಧ್ಯೆ ತರ ಅವಶ್ಯಕತೆ ಏನಿತ್ತು ಅಂತ?
ಸರ್. ಪಂಚಾಯತಿಯಲ್ಲಿ ಮೆಂಬರ್ ಬಗ್ಗೆ ಮಾತಾಡೋಷ್ಟು ಯೋಗ್ಯತೆ ಯಾರಿಗೂ ಇಲ್ಲ. ಯಾಕೆಂದ್ರೆ ನನ್ನ 35 ಒಂದು ವರ್ಷದಲ್ಲಿ ನನ್ಗೆ ತಿಳುವಳಿಕೆ ಬಂದಾಗಿಂದ ನಾನ್ ನೋಡಿದಂತ ನಿಜವಾದ ಜನನಾಯಕ ಅಂದ್ರೆ ಮಹೇಶ್ ಬಾಬಣ್ಣವ್ರೊಬ್ರೆ. ಯಾಕಂದ್ರೆ ಇವತ್ತಿನ ದಿನದಲ್ಲಿ ಬೆಟ್ಟೆನಹಳ್ಳಿಯಲ್ಲಿ ಗೌರ್ಮೆಂಟ್ ಶಾಲೆ ಇದೆ ಅಂದ್ರೆ ಅವ್ರು ಕೊಟ್ಟಿರೋ ದಾನ ಧರ್ಮ ಅಷ್ಟೇ.
ಎರಡು ಸ್ಕೂಲ್ನ ಸ್ವಂತ ಖರ್ಚಿನ ಎರಡು ಸ್ಕೂಲ್ ಕಟ್ಸಿದಾರೆ ಅವರು. ಸ್ವಂತ ಬಸ್ ಸ್ಟ್ಯಾಂಡ್ ಕಟ್ಸಿದ್ದಾರೆ, ಸ್ವಂತ ಖರ್ಚಿಂದ ಬಸ್ ಸ್ಟ್ಯಾಂಡ್ ಕಟ್ಸಿದ್ದಾರೆ. ಬೀದಿ ಬೀದಿಗೆ CCTV camera ಹಾಕ್ಸಿದ್ದಾರೆ, ಬೀದಿ ಬೀದಿಗಳಿಗೆ ಸೋಲಾರ್ ಹಾಕ್ಸಿದ್ದಾರೆ. ಯಾರೇ ಸಾವು ನೋವು ಬರ್ಲಿ ಖುದ್ದಾಗಿ ಭೇಟಿ ನೀಡಿ ಅವ್ರ ಕಷ್ಟ ನೋವನ್ನ ಅವ್ರು ವಿಚಾರಿಸ್ತಾರೆ. ಮನೆಯಲ್ಲಿ ಊರಿಗೆಲ್ಲ ಅವ್ರ ದೇವ್ರ ತರ ಕಾಣಿಸಿ ಇವ್ರೊಬ್ರಿಗೆ ಕೆಟ್ಟದಾಗ ಕಾಣಿಸ್ತಾರಂದ್ರೆ ಅವ್ರು ನೋಡೋ ದೃಷ್ಟಿ ಸರಿ ಇಲ್ಲ ಅಷ್ಟೇ ಸರ್.
ಈಗ ಇವ್ರ ಮೇಲೆ ಆರೋಪ ಮಾಡೋಕ್ಕೆ ವೈಯಕ್ತಿಕವಾದಂತ ಏನಾದರೂ ದ್ವೇಷ ಏನಾದರೂ ಇದೆಯಾ?
ಇದೆ ಸರ್. ಅಂದ್ರೆ EM TM ಮಾಡ್ತಿಲ್ಲ, ಅವ್ರಿಗೆ ಆಗದೆ ಇರೋ ಮಹೇಶ್ ಬಾಬಣ್ಣವ್ರಿಗೆ ಯಾರು ಆಗ್ತಿಲ್ವೋ ಅವರು ಇವ್ರ ಮುಖಾಂತರ ಮಾಡಿಸ್ತಿದ್ದಾರೆ ಸರ್. ಇದಂತೂ ನಿಜ. ಇವ್ರು ಮಹೇಶ್ ಬಾಬಣ್ಣವ್ರಿಗೆ ಯಾರು ಆಗಲ್ವೋ ಅವ್ರ ಮುಖಾಂತರವಾಗಿ ಇವ್ರ ಮುಖಾಂತರ ಇವ್ರು ಮಾಡಿಸ್ತಿದ್ದಾರೆ.
ಈಗ ಕೋರ್ಟಲ್ಲಿ ಕೇಸ್ ಇದೆ, ಅಲ್ಲಿ ಫೈಟ್ ಮಾಡಿದಿರ, ಇಲ್ಲಿ ಬೀದಿಗೆ ಬಂದು ಫೈಟ್ ಮಾಡಿದ್ರೆ ಪರಿಹಾರ ಸಿಗುತ್ತೆ ಅವ್ರಿಗೆ?
ಅದು ನೀವ್ ಹೇಳ್ಬೇಕು ಸರ್. ಸಿಗಲ್ಲ ಅದು.
ಅದೇ ಅವ್ರಿಗೆ ಏನು ಹೇಳಕ್ಕೆ
ಇವಾಗ ಕೋರ್ಟಲ್ಲಿದೆ, ಅಲ್ಲಿ ಕಾನೂನಿಗಿಂತ ಯಾರು ದೊಡ್ಡವರಲ್ಲ, ನೀವು ದೊಡ್ಡವರಲ್ಲ, ನಾವು ದೊಡ್ಡವರಲ್ಲ. ಕಾನೂನು ಏನಾಗಿದೆ, ಅಕ್ರಮವಾಗಿ ಮಾಡಿದ್ರೆ ಅಕ್ರಮವಾಗಿ ಇದ್ ಮಾಡ್ಲಿ, ವಜಾ ಮಾಡ್ಲಿ,
ದಾಖಲಾತಿ
ದಾಖಲಾತಿ ತಂದು ನಮ್ಗೆ ಇದ್ ಮಾಡ್ಲಿ ಅಷ್ಟೇ.
ಓಕೆ, ತಮ್ಮ ಹೆಸರು?
ಸರಿ, ನಮ್ಮ ಹೆಸರು ಬಾಣ ಮುಂದೆ.
ಮಮತಾ ಸರ್. ಮತ್ತೆ ಮೊನ್ನೆ ಅವರ ಹೇಳಿಕೆಯಲ್ಲಿ
ಒಂದು ನಿಮಿಷ, ಒಂದು ಹಾಂ, ಹೇಳಕ್ಕೆ.
ನನಗೆ 14 ವರ್ಷಕ್ಕೆ ಮದುವೆ ಆಗಿದೆ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ನನ್ಗೆ 14 ವರ್ಷಕ್ಕೆ ಮದುವೆ ಮಾಡಿದವ್ರು ಯಾರು? ಆಯಮ್ನೆ ಮಾಡಲ್ಲ. ಮತ್ತೆ ಆಯಮ್ನೆ ಮಾಡಂಗಿದ್ರೆ ಮಾಡಿದ್ರೆ ಬಾಲ್ಯ ವಿವಾಹದ ಮೇಲೆ ಆಯಮ್ಮನ ಮೇಲೆ ಕ್ರಮ ತಗೊಳ್ರಿ, ಕಾನೂನು ರೀತಿಯಲ್ಲಿ ಕ್ರಮ ತಗೊಳ್ಳಿ. ನಾನು ಕರೆಕ್ಟಾಗಿ ಮದುವೆ ಆಗಿರೋ 21 ವರ್ಷಕ್ಕೆ ಮದುವೆ ಆಗಿರೋದು. ನಾನು ಅದು ಆ ಊರಲ್ಲೇ ಇಲ್ಲ, ನಾನು ಆ ಊರಲ್ಲಿ ವಾಸನೆ ಇಲ್ಲ ಅಂತ ಹೇಳ್ತಿದ್ದಾಳೆ. ನಾನು ಹುಟ್ಟಿದ್ದಲ್ಲೇ, ನಾನು ಬೆಳೆದಿದ್ದಲ್ಲೇ, ನಾನು ಓದಿದ್ದಲ್ಲೇ, ಮದುವೆ ಆಗಿ ನಾನು ಇರೋದು ಅಲ್ಲೇ. ನಾನು Aadhaar card, ration card, gas ಎಲ್ಲ ಅಲ್ಲೇ ಇರೋದು. ಈ ಅಮ್ಮನ ಹೆಂಗ್ ಹೇಳ್ತಿದ್ದಾಳೆ? ಸುಮ್ನೆ ಆರೋಪ ಮಾಡ್ತಿದ್ದಾಳೆ ನಮ್ಮ ಮೇಲೆ. 35 ವರ್ಷ ನನ್ಗೀಗ, 10 ವರ್ಷದ ಮಗಳಿದ್ದಾಳೆ. ನನ್ನ ನಮ್ಮ ಊರಲ್ಲೇ ಇಲ್ಲ, ಊರಲ್ಲಿ ನಾನು ವಾಸನೆ ಇಲ್ಲ ಅಂತ ಸುಳ್ಳು ಸುಳ್ಳು ಆರೋಪ ಮಾಡ್ತಿದ್ದಾಳೆ. ಸುಮ್ನೆ ಜನರನ್ನ ದಾರಿ ತೋಪ್ಸಂತದ ಕೆಲಸ.